ಎಲ್ಲರಿಗೂ ನಮಸ್ಕಾರ. R S K home cooking YouTube ಚಾನಲ್ಗೆ ಸ್ವಾಗತ. ಹೊಸದಾಗಿ ನಮ್ಮ ಚಾನಲ್ ಯಾರು ನೋಡಾಕ್ತೀರಿ, ಸಬ್ಸ್ಕ್ರೈಬ್ ಮಾಡಿ, ಬಾಜು ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿರಿ. ಇವತ್ತು ನಾವು ನಿಮ್ಗೆ ಸಿಂಪಲ್ ಆಗಿ ಮಾಡುವ ಕಬಾಬ್ ರೆಸಿಪಿನ ತಿಳಿಸ್ಕೊಡ್ತೀವಿ, ಬರ್ರಿ. ಕಬಾಬ್ ಮಾಡೋದು ಇಷ್ಟು ಸುಲಭನ ಅಂತ ನಿಮ್ಗೆ ಆಶ್ಚರ್ಯ ಆಗುತ್ತಾ ಈ ರೆಸಿಪಿನ ನೋಡಿದ್ರೆ. ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರಿಗೂ ತುಂಬಾ ಇಷ್ಟ ಆಗುವಂತಹ ಕಬಾಬ್ ರೆಸಿಪಿನ ಜಾಸ್ತಿ ಸಾಮಗ್ರಿಗಳನ್ನು ಬಳಸದೆ ಸುಲಭವಾಗಿ ಮಾಡಬಹುದಾದಂತಹ ಕಬಾಬ್ ರೆಸಿಪಿನ ನಾನಿಲ್ಲಿ ನಿಮ್ಗೆ ತಿಳಿಸಿಕೊಡ್ತೀನಿ. ಕಬಾಬ್ ಮಾಡೋಕೆ ನಾನಿಲ್ಲಿ ಮೊದಲಿಗೆ ಚಿಕನ್ನ ಕ್ಲೀನಾಗಿ ತೊಳೆದು ತೊಗೊಂಡೇನಿ ನೋಡ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಕೆ ಜಿ ಚಿಕನ್ನ ತಗೊಂಡು ಅದಕ್ಕೆ ಸ್ವಲ್ಪ ಎರಡರಿಂದ ಮೂರು ಚಮಚೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿ ಮತ್ತು ಅದಕ್ಕೆ ಚಿಕನ್ ಕಬಾಬ ಮಸಾಲಾನ ತಗೊಂಡು ಒಂದು ಕೆ ಜಿ ಚಿಕನ್ಗೆ ಒಂದು ಪ್ಯಾಕೆಟ್ ಪೂರ್ತಿಯಾಗಿ ಹಾಕೋಬೇಕು. ಈ ಚಿಕನ್ ಕಬಾಬ್ ಮಸಾಲೆಯಲ್ಲಿ ಉಪ್ಪು ಖಾರ ಎಲ್ಲ ಇರೋದ್ರಿಂದ ನಾನು ಏನು ಮೇಲೆ ಎಕ್ಸ್ಟ್ರಾ ಹಾಕೋದಿಲ್ಲ. ಇಷ್ಟನ್ನು ಮಿಕ್ಸ್ ಮಾಡ್ಕೋತೀನಿ ನೋಡ್ರಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಅರ್ಧ ಗಂಟೆ ಇದನ್ನು ನೆನೆಸಿಡ್ತೀನಿ. ಈಗ ಅರ್ಧ ಗಂಟೆ ಆಯಿತು. ಈಗ ಒಲೆ ಮೇಲೆ ಒಂದು ಕಡಾಯಿ ಕಾಯಕ್ಕಿಟ್ಟು ಅದಕ್ಕೆ ಎಣ್ಣೆ ಹಾಕಿ ಎಣ್ಣೆನ ಕಾಯಿಸ್ಕೊತೀನಿ ನೋಡ್ರಿ. ಈ ಕಡೆ ಚಿಕನ್ ಮಸಾಲೆನೆಲ್ಲ ಹೀರ್ಕೊಂಡು ರೆಡಿ ಆಗೈತಿ ನೋಡ್ರಿ. ಮತ್ತು ಈ ಕಡೆ ನಮ್ಮ ಎಣ್ಣೆನೂ ಕಾಯ್ದು ರೆಡಿ ಆಗೈತಿ ನೋಡ್ರಿ. ಈಗ ಒಂದೊಂದಾಗಿ ಪೀಸ್ಗಳನ್ನು ಹಾಕಿ ಕಡಾಯಿ ಹಿಡಿಯಷ್ಟು ಚಿಕನ್ ಪೀಸ್ಗಳನ್ನು ಹಾಕಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಫ್ರೈ ಮಾಡ್ಕೋಬೇಕು ನೋಡ್ರಿ. ನಾವಿಲ್ಲಿ ಒಲೆ ಮೇಲೆ ಮಾಡೋದ್ರಿಂದ ಕಬಾಬ್ ಟೇಸ್ಟು ಇನ್ನೂ ಸಖತ್ತಾಗಿರುತ್ತೆ ನೋಡ್ರಿ. ಚಿಕನ್ ಪೀಸ್ಗಳನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಕಬಾಬ್ ಕ್ರಿಸ್ಪಿಯಾಗಿ ಒಳಗಡೆ ಸಾಫ್ಟಾಗಿ ರೆಡಿ ಆಗುತ್ತಾ. ಈಗ ನೋಡ್ರಿ, ರೆಡಿ ಆಯಿತು ನಮ್ಮ ಕಬಾಬ್. ಎಷ್ಟು ಕಲರ್ಫುಲ್ಲಾಗಿ ಫುಲ್ ಕ್ರಿಸ್ಪಿಯಾಗಿ ಸಾಫ್ಟಾಗಿ ರೆಡಿ ಆಯ್ತು ನೋಡ್ರಿ.